ಈ ಮಳೆಗಾಲ ಹೋಗಿ ಚಳಿಗಾಲ ಬರ್ತಿದೆ. ಚಳಿಗಾಲ ಆಯಿತು ಅಂದರೆ ಗೊತ್ತಲ್ಲ, ಸಾಯಂಕಾಲ ಹಾಕ್ತಿದ್ದಂಗೆ ಏನಾದರೂ ತಿನ್ನಬೇಕು ಚಟಪಟ ಅಂತ ಅನಿಸ್ತಿರುತ್ತೆ. ಸೊ ಈ ಚಳಿಗೆ ಸೂಪರ್ ಸ್ನ್ಯಾಕ್ಸ್ ಮಾಡೋದು ನೋಡೋಣ. ಏನಂದರೆ stuffed mushroom K F C style super ಆಗಿರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕೆ ಎಫ್ ಸಿ ಅಂತ ಬಾಯ್ ಬಿಡ್ಕೊಂತಿರೋ ಮಕ್ಕಳಿಗೆ ಈ ಥರ ಮಾಡ್ಕೊಂಡು ಕೊಡಿ, ಸಖತ್ ಇಷ್ಟಪಡ್ತಾರೆ. ನಾನು ಇದಕ್ಕೆ ಒಂದು half K G button mushroom ತೊಗೊಂಡಿದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ ಈ ಬೇರೆ ಏನಿರುತ್ತೆ ಅದನ್ನು ಕಟ್ ಮಾಡಬೇಕು. ಅಂದರೆ ಕೈಯಲ್ಲಿ ಈ ಥರ ಕೀಳಿದ್ರೇ ಬಂದ್ಬಿಡತ್ತದು. ಅಂದರೆ ಅದು ಏನು ಸ್ಟೆಮ್ ಇರುತ್ತೆ ಅದನ್ನು ರಿಮೂವ್ ಮಾಡಬೇಕಾಗತ್ತೆ. ಮಶ್ರೂಮ್ ಸಖತ್ತು ಸಾಫ್ಟಾಗಿರೋದ್ರಿಂದ ನಾವು ಜಸ್ಟ್ ಈ ಥರ ಅಂದಿದ ತಕ್ಷಣ ಅದು ಬಂದ್ಬಿಡತ್ತೆ. ಸೊ ಅದನ್ನೆಲ್ಲ ರಿಮೂವ್ ಮಾಡಿ ನಾವು ಇಟ್ಕೋಬೇಕಾಗತ್ತೆ. ಆ ಬೇರನ್ನ ನೀವು ಬಿಸಾಕೋದು ಬೇಡ, ಅದನ್ನು ನಾವು ಒಂದು ಸ್ಟಫಿಂಗಿಗೆ ನಾವು ಹಾಕೊಳ್ಳೋಣ. ಈಗ ಬೇರೆಲ್ಲ ತೆಗ್ದು ಇಟ್ಕೊಂಡಾದ್ಮೇಲೆ ಅದನ್ನು ಸಪ್ರೇಟ್ ಸಪ್ರೇಟ್ ಇಟ್ಕೊಳ್ಳಿ. ಈ ಥರ ನೀಟಾಗಿ ಅದು ಕಟ್ಟಾಗಿರಬೇಕು. ಈಗ ಬೇರೆ ಏನು ಮಾಡಬೇಕು ಅಂದರೆ ನಾವು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಯಾವ ಥರ ಅಂದರೆ ಫುಲ್ಲು ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ನೀವು ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಕಡಾಯಲ್ಲಿ ಸ್ವಲ್ಪ ನಾವು ಎಣ್ಣೆ ಇಟ್ಕೊಂಡು ಒಂದು ಸ್ಟಫಿಂಗ್ಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಈರುಳ್ಳಿ ಅಂದರೆ ಒಂದು ಮೂರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆದಮೇಲೆ ಒಂದು ಟೀ ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಾಗತ್ತೆ. ಇದನ್ನು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಏನು ರೂಟ್ಸ್ ಕಟ್ ಮಾಡ್ಕೊಂಡಿರ್ತೀವಲ್ವ ಸ್ಟೆಮ್, ಅದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವುದೇ ಥರ ನೀವು ನೀರು ಹಾಕೋದು ಬೇಡ, ಏಕೆಂದರೆ ಅದು ಆಲ್ರೆಡಿ ನೀರಿನ ಅಂಶ ಇರೋದ್ರಿಂದ, ಅದು ಮಶ್ರೂಮಲ್ಲಿ ನೀರಿನ ಅಂಶ ಇರೋದ್ರಿಂದ ಅದು ನೀಟಾಗಿ ರಿಲೀಸ್ ಆಗ್ತಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಒಂದು ಎರಡು ಸ್ಪೂನಷ್ಟು ನೀವು ಟೊಮೆಟೊ ಹಾಕೋಬೇಕಾಗತ್ತೆ. ಈಗ ಒಂದು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಗರಂ ಮಸಾಲ ಹಾಗೆ ಚಿಕನ್ ಮಸಾಲ, ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ನೋಡಿಕೊಂಡು ಒಂದು ಹಾಫ್ ಸ್ಪೂನಷ್ಟು ಖಾರದ ಪುಡಿ ಇಷ್ಟು ಹಾಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಆಲ್ಮೋಸ್ಟ್ ನೀಟಾಗಿ ಫ್ರೈ ಆಗೋ ಲೆವೆಲ್ಗೆ ಬಂದಿದೆ. ಇವಾಗ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ಅದನ್ನು. ಜಸ್ಟ್ ನೀವು ಆ ಸೌಟಲ್ಲೇ ಏನಿರುತ್ತೆ ಅದರಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಈಗ ರೆಡಿ ಆಗಿದೆ ಈ ಸ್ಟಫಿಂಗು. ಈಗ ಒಂದು ಡಿಪ್ಪಿಂಗ್ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಗೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಹಾಕೊಳ್ಳಿ. ಚಿಲ್ಲಿ ಫ್ಲೆಕ್ಸ್ ಹಾಕಲೇಬೇಕು ಅಂತ ಏನಿಲ್ಲ, ಸ್ವಲ್ಪ ನೀವು ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂದರೆ ಖಾರದ ಪುಡಿನಾದರೂ ಹಾಕೊಂಡು ಚೆನ್ನಾಗಿ ನೀವು ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಸ್ಪೂನಷ್ಟು ನಾವು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟೆಲ್ಲ ಅಂದರೆ ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೋತಿದ್ದೀನಿ. ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕೊಳ್ಳಿ, ಸಾಕಾಗತ್ತೆ. ಈಗ ಬ್ಯಾಟರ್ ರೆಡಿ ಆಗಿದೆ. ಈಗ ಸ್ಟಫಿಂಗ್ ಕೂಡ ಫುಲ್ ತಣ್ಣಗಾಗಿದೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟಫಿಂಗ್ ಎಲ್ಲ ಸ್ವಲ್ಪ ತಣ್ಣಗಾಗಿರಬೇಕು. ಹಾಗೆ ಬ್ಯಾಟರ್ ಕೂಡ ರೆಡಿ ಆಗಿದೆ. ನಾನು ಇದಕ್ಕೆ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡ್ತಿದ್ದೀನಿ, ಏಕೆಂದರೆ ಸ್ವಲ್ಪ ಕೆ ಎಫ್ ಸಿ ಸ್ಟೈಲ್ ಬರಲಿ ಅಂತ. ಈಗ ಮಶ್ರೂಮ್ಗೆ ಆ ಫಿಲ್ಲಿಂಗ್ ಏನಿರುತ್ತೆ ಅದನ್ನು ನೀಟಾಗಿ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಮಕ್ಳಿಗಲ್ವಾ ಚೀಸ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಚೀಸ್ ಬದಲು ನೀವು ಪನ್ನೀರ್ ಕೂಡ ಆ್ಯಡ್ ಮಾಡ್ಬೋದು, ಬಟ್ ಇದಕ್ಕೆ ಚೀಸ್ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚೀಸ್ನ ಮಧ್ಯದೊಳಗಡೆ ಹಾಕಿ ಅದ್ರ ಮೇಲ್ಗಡೆ ಸ್ವಲ್ಪ ಸ್ಟಫಿಂಗ್ ಹಾಕಿ ಇನ್ನೊಂದು ಮಶ್ರೂಮ್ ತಗೊಂಡು ಇದನ್ನು ನೀಟಾಗಿ ಅಟ್ಯಾಚ್ ಮಾಡಬೇಕಾಗತ್ತೆ ಈ ಥರ.
ಈ ಥರ ಅಟ್ಯಾಚ್ ಮಾಡಾದಮೇಲೆ ಟೂತ್ ಪಿಕ್ ಸಹಾಯದಿಂದ ಅದನ್ನು ಲಾಕ್ ಮಾಡಬೇಕಾಗತ್ತೆ. ಈ ಥರ ನೀವು ಲಾಕ್ ಮಾಡಬೇಕು, ಇಲ್ಲಾಂದರೆ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ಬ್ಯಾಟರ್ ಏನಿರುತ್ತೆ ಇದರೊಳಗಡೆ ನಾವು ಡಿಪ್ ಮಾಡಿ ನೀಟಾಗಿ ಅದನ್ನು ಕೋಟಿಂಗ್ ರೆಡಿ ಮಾಡ್ಕೋಬೇಕು. ಈ ಕೋಟಿಂಗ್ ರೆಡಿ ಆದಮೇಲೆ ಬ್ರೆಡ್ ಕ್ರಮ್ಸಲ್ಲಿ ನೀಟಾಗಿ ಸ್ಕ್ರೋಲ್ ಮಾಡಬೇಕಾಗತ್ತೆ. ಆಗೇನಾಗುತ್ತೆ, ನಮಗೆ ಕೆ ಎಫ್ ಸಿ ಸ್ಟೈಲ್ ಬರುತ್ತೆ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಬ್ರೆಡ್ ಕ್ರಮ್ಸ್ ಮನೇಲಿ ಹೇಗೆ ಮಾಡೋದು ಅಂತ ಆಲ್ರೆಡಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ನೀವು ಆ ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಏನಿಲ್ಲ, ಬ್ರೆಡ್ನ ತವಾ ಮೇಲೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಮಿಕ್ಸರ್ಗೆ ಹಾಕಿ ಗುರ್ಗುರ್ ಅನ್ಸಿದ್ರೆ ಅಲ್ಲಿ ರೆಡಿ ಆಗುತ್ತೆ ಅದೇ ಬ್ರೆಡ್ ಕ್ರಮ್ಸ್. ನೀಟಾಗಿ ಈ ಥರ ಸ್ಟಫಿಂಗ್ ರೆಡಿ ಮಾಡಿಕೊಂಡು ನಾವು ಲಾಕ್ ಮಾಡಬೇಕಾಗತ್ತೆ ಅದನ್ನು ನೀಟಾಗಿ, ಇಲ್ಲಾಂದರೆ ಅದನ್ನು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಟೂತ್ ಪಿಕ್ ಸಹಾಯದಿಂದ ಈ ಥರ ಲಾಕ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ರೆಡಿ ಮಾಡ್ಕೊಂಡು ನೀಟಾಗಿ ಇಟ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಈಗ ಒಂದು ಪಾನ್ ಇಟ್ಕೊಂಡು ಅದರೊಳಗಡೆ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಯಾವ ಥರ ಕಾಯಬೇಕು ಅಂದರೆ ಫುಲ್ ಹೈ ಟೆಂಪ್ರೇಚರ್ ಮಾಡಿ ಆಮೇಲೆ ಲೋ ಟೆಂಪ್ರೇಚರ್ ಆಗಬೇಕು. ಈಗ ಒಂದೊಂದೇ ನೀಟಾಗಿ ನಾವು ಹಾಕಬೇಕಾಗತ್ತೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿನೆಸ್ ಆಗಿ ಚೆನ್ನಾಗಿ ಬರುತ್ತೆ. ಈಗ ಎರಡು ಸೈಡ್ ನೀಟಾಗಿ ನೀವು ಫ್ರೈ ಮಾಡ್ಕೊಳ್ಳಿ ಅದನ್ನು. ನೀವು ಬ್ರೆಡ್ ಕ್ರಮ್ಸ್ ಬದಲು ಬೇರೆ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರೆ ಬ್ರೆಡ್ ಕ್ರಮ್ಸ್ ಬದಲು ನೀವು ಓಟ್ಸ್ ಯೂಸ್ ಮಾಡ್ಬೋದು, ಕಾಂಪ್ಲೆಕ್ಸ್ ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಆದರೂ ಬ್ಯಾಟರ್ ಹಾಕಿ ಹಾಗೆ ಆದರೂ ಹಾಕ್ಬೋದು. ಈಗ ನೀಟಾಗಿ ನೀವು ಎರಡು ಸೈಡ್ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಬೇಯೋ ಅವಶ್ಯಕತೆ ಏನಿಲ್ಲ, ಆಲ್ರೆಡಿ ಎಲ್ಲ ಬೆಂದಿರೋದ್ರಿಂದ ಮಶ್ರೂಮ್ ಅಷ್ಟೇ ಬೇಯೋ ಚಾನ್ಸಸ್ ಇರಬೇಕು ನಮಗೆ. ಮಶ್ರೂಮ್ ಕೂಡ ಬೇಗ ಬೆಂದ್ಬಿಡತ್ತೆ. ಸೊ ಆಲ್ಮೋಸ್ಟ್ ಇದು ರೆಡಿಯಾಗಿದೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ. ಇವಾಗ ಇದು ರೆಡಿ ಆಗಿದೆ. ನಾವು ಇವಾಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೀಟಾಗಿ ಜಾಸ್ತಿ ಎಣ್ಣೆ ಕೂಡ ಅಬ್ಸರ್ವ್ ಆಗಲ್ಲ, ನೀಟಾಗಿ ಬರುತ್ತೆ ಇದು. ಈಗ ರೆಡಿ ಆದಮೇಲೆ ಒಂದು ನೈಫ್ ತೊಗೊಂಡು ನಾವು ಮಧ್ಯದಲ್ಲಿ ಕಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಸ್ಟಫ್ ಮಶ್ರೂಮ್ ಅಲ್ವಾ ಮಾಡಿರೋದು, ಸ್ವಲ್ಪ ಬಿಸಿ ಇರುತ್ತೆ. ಸೊ ನೋಡ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಇದನ್ನು ನೀವು ಪುದೀನ ಚಟ್ನಿ ಜೊತೆನಾದರೂ ತಿನ್ಬೋದು, ಕೆಚಪ್ ಜೊತೆನಾದರೂ ತಿನ್ಬೋದು, ಮಯೋನೀಸ್ ಜೊತೆನಾದರೂ ತಿನ್ಬೋದು. ಯಾವುದೇ ಜೊತೆ ನೀವು ಟೇಸ್ಟ್ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದು ಸ್ನ್ಯಾಕ್ಸ್ಗಂತೂ ಏಳು ಮಾಡಿಸ್ದಂಗಿರುತ್ತೆ, ಚಳಿಗಂತೂ ಸಖತ್ತಾಗಿರುತ್ತೆ. ನಾನು ಮಾಡಿದಂಥ ಈ ಸ್ಟಫ್ ಮಶ್ರೂಮ್ ನಿಮ್ಗೆ ಇಷ್ಟ ಆಗಿದ್ರೆ ಕೆ ಎಫ್ ಸಿ ಸ್ಟೈಲಲ್ಲಿ ಮಾಡಿರೋದು, ಸೊ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಮಶ್ರೂಮ್ ಲವರ್ ಇರುತ್ತೆ ಅವ್ರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟ್. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಇರುತ್ತೆ. ನಿಮ್ಮ ಪ್ರೀತಿಯ Co sisters vlogs ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.